ನಮಸ್ಕಾರ. ಇದೊಂಥರ ಕಾಂತಾರ ಎರಡು ಬಂದಮೇಲೆ ಕಾಂತಾರ ಒಂದು ಬಂತಲ್ಲ, ಅಥವಾ ಬಾಹುಬಲಿ ಎರಡು ಬಂದಮೇಲೆ ಬಾಹುಬಲಿ ಒಂದು ಬಂತಲ್ಲ, ಹಾಗೆ ಇದನ್ನು ನೀವು ಸೀಕ್ವೆಲ್ ಅಂತಾರ ಅನ್ಕೋಬೋದು, ಪ್ರೀಕ್ವೆಲ್ ಅಂತಾರ ಅನ್ಕೋಬಹುದು. ನಾನು ಸ್ವಲ್ಪ ಮುಂಚೆ Mallikarjun Kharge ಅವರ ಬಗ್ಗೆ ಒಂದು ಸಂಚಿಕೆ ಮಾಡಿದ್ದೆ. Mallikarjun Kharge ಅವರನ್ನು ಪ್ರಧಾನಿ ಅಭ್ಯರ್ಥಿ ಅಂತ ಬಿಂಬಿಸಬೇಕು ಅಂಥೇಳಿ Mamata Banerjee, arvind kejriwal ಅವರು ಸಲಹೆ ಮಾಡಿದ್ದು, ಆ ಸಲಹೆಯ ಹಿನ್ನೆಲೆ ಮುನ್ನೆಲೆ ಅದರಿಂದ ಏನೇನಾಗ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಮಾತುಕತೆ. ಅದ್ರ ಜೊತೆಗೆ ಇದನ್ನು ತಗೋಬೇಕಾಗಿತ್ತು, ಆದರೆ ಎರಡನ್ನು ಬೆರೆಸೋದು ಬೇಡ ಅಂಥೇಳಿ ಇದನ್ನು ಪ್ರತ್ಯೇಕವಾಗಿ ತಗೊಳ್ತಾ ಇದ್ದೀನಿ. ಅದರಲ್ಲಿ ಒಂದು ಪ್ರಸ್ತಾಪ ಮಾಡಿದ್ದೆ. Rahul Gandhi ಅವರು ತೃಣಮೂಲ ಕಾಂಗ್ರೆಸ್ಸಿನ ಒಬ್ಬ ಎಂ ಪಿ ಮಾಡ್ತಿರುವಂಥ ಮಿಮಿಕ್ರಿಯನ್ನು ರೆಕಾರ್ಡ್ ಮಾಡ್ತಾ ನಿಂತ್ಕೊಂಡಿದ್ದ ಚಿತ್ರದ ಬಗ್ಗೆ. ಅದು ಒಂದು ದೊಡ್ಡ ವಿವಾದ ಆಗೋಗಿದೆ. ಸಭಾಪತಿ ಧನ್ಕರ್ ಅವರು ಅಣಕ ಮಾಡೋದು ಅದು ಸಭ್ಯತೆನೋ ಅಲ್ವೋ, ಅದು ಶಿಷ್ಟಾಚಾರವನ್ನು ಮೀರತ್ತೋ, ಈ ಥರದ ಒಂದಿಷ್ಟು ಚರ್ಚೆಗಳಾಗ್ತಿವೆ. ಭಾರತೀಯ ಜನತಾ ಪಕ್ಷದವರೆಲ್ಲ ಇದೊಂದು ದೊಡ್ಡ ಅಪಚಾರ ಆಯಿತು ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಇದೊಂದು ಲಘುವಾಗಿ ಪರಿಗಣಿಸಬೇಕಾದ ವಿಚಾರ ಅಂತ Mamata Banerjee ಅವರು ಹೇಳಿದ್ದಾರೆ. Basically it depends on where you come from. ಏನೋ ಕೆಲವು ಸಂಸ್ಕೃತಿಗಳಲ್ಲಿ ಇದನ್ನು ಹಾಸ್ಯವನ್ನು ಹಾಸ್ಯ ಅಂತ ತಗೊಳ್ಳೋ ಥರದ ಪರಿಪಾಠ ಇರುತ್ತೆ. I mean it's it's a practice. ಕೆಲವು ಡೆಮಾಕ್ರಸಿಗಳಲ್ಲಿರುತ್ತೆ, ಕೆಲವು ಸಮ ಸಮಾಜಗಳಲ್ಲಿರುತ್ತೆ. ಅದನ್ನು ಸುಮ್ಮನೆ ತಮಾಷೆಯಾಗಿ ತಗೊಂಡು ಅದನ್ನು ಯಾರು ಅದರ ವಸ್ತು ಆಗಿರ್ತಾರೋ ಅವರು ಕೂಡ ಅದನ್ನು ತಮಾಷೆಯಾಗಿ ತಗೊಂಡು ಬಿಡ್ತಾರೆ. ಹಾಗಾಗಿ ಬಹುಶಃ ಇದನ್ನ ತಮಾಷೆ ತಮಾಷೆಯಾಗಿ ತಗೊ ತಗೊಂಡು ಕೈ ಬಿಡಬಹುದಾದ, ಮುಂದೆ ಹೋಗಬಹುದಾದ ಒಂದು ವಿಚಾರ ಅಂತ ಕೂಡ ಅಂದ್ಕೋಬೋದು. ಬಟ್ ಸಭಾಪತಿ ಧನ್ಕರ್ ಅವರು he has taken offence to it. ರಾಷ್ಟ್ರಪತಿಯವರು ದ್ರೌ ಶ್ರೀಮತಿ Droupadi Murmu ಅವರು she has taken objection to it. ಸಂಸತ್ತಿನಲ್ಲಿ ಭಾರತೀಯ ಜನತಾ ಪಕ್ಷದ ಎಂ ಪಿಗಳು ಒಂದು ಏನೋ ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾರೆ. ಇದು ಶಿಷ್ಟಾಚಾರವನ್ನು, ಆ ಕುರ್ಚಿಯನ್ನು, ಸಭಾಪತಿಯವರ ಕುರ್ಚಿಯನ್ನು ಅವಮಾನಿಸಿದ ಹಾಗೆ ಅಂತ ಇಟ್ಕೊಂಡ್ರು. ಅದನ್ನು ಖಂಡಿಸಬೇಕು, ಖಂಡಿಸಲಿ, ಅಥವಾ ಅದನ್ನು ಲಘುವಾಗಿ ತಗೋಬೇಕು ಅಂತ ಅಪೋಸಿಷನ್ ಅವರು ಹೇಳೋ ಮಾತನ್ನು ತಗೊಂಡು ಅಷ್ಟಕ್ಕೆ ಅದನ್ನು ಬಿಟ್ಟರು ಬಿಡಬಹುದು. ಅದನ್ನು ಮೀರಿ ಕಾನೂನಾತ್ಮಕವಾಗಿ ಏನೋ ಕ್ರಮ ತಗೋಬಹುದೇನೋ ಇದ್ರ ಮೇಲೆ ಅಂತ ನನಗನ್ಸಲ್ಲ. ಯಾಕೆಂದರೆ ಇದು ಸಂಸತ್ತಿನಿಂದ ಹೊರಗಡೆ ಲಘುದಾಟಿಯಲ್ಲಿ ಆಗಿರುವಂಥದ್ದು. ಖಂಡಿಸಬೇಕು, ಖಂಡಿಸ್ತಾರೆ, ರಾಜಕೀಯವಾಗಿ ಬಳಸ್ಕೋಬೇಕಾ ಬಳಸ್ಕೊಳ್ತಾರೆ, that's A different part. ಅದು ಒಂದು ಕಡೆ ಆಯ್ತಲ್ಲ. ಬಟ್ ಇದ್ರ ಮೂಲ ಇದೆಯಲ್ಲ, ನೂರ ನಲವತ್ತೊಂದು ಎಂ ಪಿಗಳನ್ನು ಅಮಾನತು ಮಾಡಿದ ನಂತರ ಆ ಎಂ ಪಿಗಳು ಸಂಸತ್ತಿನ ಹೊರಗಡೆ ಬಂದು ಪ್ರತಿಭಟನೆಯಲ್ಲಿ ಕೂತ್ಕೊಂಡಾಗ ನಡೆದಿರುವಂಥ ಮಿಮಿಕ್ರಿ ಪ್ರಸಂಗ ಇದು.
ಈ ಅಮಾನತು ಯಾಕಾಯಿತು? ಇದು ಬಹಳ ಮೂಲಭೂತವಾದ ಪ್ರಶ್ನೆ ಅಂತ ಅನ್ಸುತ್ತೆ. ಅಮಾನತಾಗೋದು, ಸಂಸದರನ್ನು ಸದನದಿಂದ ಅಮಾನತು ಮಾಡೋದು ಹೊಸದಲ್ಲ. ನೂರ ನಲವತ್ತೊಂದು ಜನ ಅಮಾನತಾಗಿರೋದು ಬಹುಶಃ ಇದೆ ಮೊದಲು. ನೂರ ನಲವತ್ತೊಂದು ಆ ಮಿಮಿಕ್ರಿ ನಡೆಯೋ ಸಂದರ್ಭದಲ್ಲಿತ್ತು, ಅದಾದಮೇಲೆ ಇಬ್ಬರಾದರು. ಸೊ ಒಟ್ಟು ನೂರ ನಲವತ್ತ್ಮೂರಾಯಿತು. ಹೆಚ್ಚು ಕಡಿಮೆ ಅಪೋಸಿಷನ್ ಬೆಂಚ್ಗಳು ಖಾಲಿಯಾಗೋ ರೀತಿಯ ಪರಿಸ್ಥಿತಿ ಇದೆ. ಈ ಅಪೋಸಿಷನ್ ಬೆಂಚ್ಗಳು ಖಾಲಿಯಾಗಿರುವ ಸಂದರ್ಭದಲ್ಲಿ ಎರಡು ಮೂರು ಬಹಳ ಮುಖ್ಯವಾದ ಮಸೂದೆಗಳು ಬಂದು ಹೋಗಿವೆ. ಒಂದು ಟೆಲಿಕಾಂ ಮಸೂದೆ, ನಮ್ಮೆಲ್ಲರ ಖಾಸಗಿತನಕ್ಕೂ ಲಗ್ಗೆ ಹಾಕಿಬಿಡುತ್ತೇನೋ ಅನ್ನೋ ರೀತಿಯ ಒಂದು ಭಯ ಇರುವಂತಹ ಮಸೂದೆ. ಇನ್ನೊಂದು ಇಂಡಿಯನ್ ಪೀನಲ್ ಕೋಡ್ನ ರೀಪ್ಲೇಸ್ ಮಾಡಲಿಕ್ಕೆ ಭಾರತೀಯ ನ್ಯಾಯ ಸಂಹಿತೆಯ ಮೂರು ಸರಣಿ ಮಸೂದೆಗಳು ಇವೆಲ್ಲ ಬಂದಿದೆ. ಇವುಗಳನ್ನು on the floor of the house ತುಂಬ ವಿವರವಾಗಿ ಚರ್ಚೆ ಮಾಡಬೇಕಾಗಿತ್ತು. ಯಾಕೆಂದರೆ ಇದ್ರ ಪರಿಣಾಮಗಳು ಲಾಂಗ್ ಟರ್ಮ್ ಪರಿಣಾಮಗಳು, ಮುಂದೆ ಅನೇಕ ವರ್ಷಗಳ ಕಾಲ ಇದು ಇರುವಂಥದ್ದು. ಹಾಗಾಗಿ ಚರ್ಚೆ ಆಗಬೇಕಾಗಿತ್ತು. ಬಟ್ ಚರ್ಚೆ ಆಗೋ ಸಂದರ್ಭದಲ್ಲಿ ಅಪೋಸಿಷನ್ ಇಲ್ಲ. ಯಾರ ಕಾರಣ? ಅಪೋಸಿಷನ್ ಅವರ ಹಠಮಾರಿತನ? ಅಫ್ಕೋರ್ಸ್ ಎಸ್, ಅವರು ಗದ್ದಲ ಮಾಡಿದರು, ಗಲಭೆ ಮಾಡಿದರು, ಭಿತ್ತಿಪತ್ರ ಇಟ್ಕೊಂಡು ಸದನದ ಬಾವಿಗಿಳಿದ್ರು, ಘೋಷಣೆಗೆ ಹೋಗಿದ್ರು, ಕಲಾಪ ನಡೀಲಿಕ್ಕೆ ಬಿಡಲಿಲ್ಲ, ಇದೆಲ್ಲ ಇದೆಯಲ್ಲ. ಸ್ಪೀಕರ್ ಅವರು ಹೇಳಿರುವಂಥದ್ದು ಆಡಳಿತ ಪಕ್ಷದವರು ಮಾಡ್ತಿರೋ ಆರೋಪ, ಇದು ಮ ಬಹುಮಟ್ಟಿಗೆ ಸರಿಯೇ ಇರಬಹುದು. ಇರೆಸ್ಪಾನ್ಸಿಬಲ್ ಸ ಏನು ತಮ್ಮ ಜವಾಬ್ದಾರಿಯನ್ನು ಅರಿತುಕೊಂಡು ಈ ಎಂ ಪಿಗಳು ನಡ್ಕೊಳ್ಳಬೇಕಾಗಿತ್ತು. ಇಂಥ ಮಸೂದೆಗಳು ಬರ್ತಾ ಇವೆ ಏನೋ ಚರ್ಚೆಗೆ ಅಂತ ಗೊತ್ತಿದ್ದಾಗ ಅದನ್ನು ಏನೋ ಚರ್ಚೆ ಮಾಡಲಿಕ್ಕೋಸ್ಕರನಾರು ಅವರು ತಾವು ಅಮಾನತು ಆಗದ ಹಾಗೆ ನೋಡಿಕೊಳ್ಳಬಹುದಾಗಿತ್ತು ಅನ್ನೋದು ಒಂದು ವಾದ. But at the same time ಅವ್ರು ಕೇಳಿದ್ದೇನು? ಮೊನ್ನೆ Parliament ನಲ್ಲಿ ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು Parliament ಒಳಗಡೆ ಇಬ್ಬರು ಹುಡುಗರು ಧುಮುಕಿಯಲ್ಲಿ ಸ್ಮೋಕ್ ಕ್ಯಾನ್ಗಳನ್ನ ಎಸೆದು ಒಂದು ಒಂದು ಅವಾಂತರ ಸೃಷ್ಟಿ ಮಾಡಿದ್ರಲ್ಲ, ಆ Parliament ಇನ ಒಳಗಡೆ ನಡೆದಂಥ ದಾಳಿಯ ಬಗ್ಗೆ ನಮ್ಮ ಗೃಹ ಸಚಿವರು Amit Shah ಅವರು ಒಂದು ಹೇಳಿಕೆ ಕೊಡಬೇಕು ಅನ್ನೋದು ಅವರ ಆಗ್ರಹ, ಆಪೋಸಿಷನ್ ಪಾರ್ಟಿಗಳ ಆಗ್ರಹ ಅಷ್ಟೇ. ಒಂದು ಹೇಳಿಕೆ ಕೊಡಿ ಅಂತ ಕೇಳಿಕೊಂಡು ಅದಕ್ಕೆ ಪಟ್ಟು ಹಿಡಿದಾಗ ಇಷ್ಟೆಲ್ಲ ನಡೆದು ಹೋಯಿತು. ಒಂದು ವಾದ ಏನು? Parliament ಇನ ಒಳಗಡೆಯ ಭದ್ರತೆಯ ವಿಚಾರ ಸ್ಪೀಕರ್ಗೆ ಬಿಟ್ಟಿದ್ದು, Omprakash Birla ಅವರಿಗೆ ಬಿಟ್ಟಿದ್ದು. ಅವರಿಗಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ತನಿಖೆ ಮಾಡ್ತಾ ಇದ್ದೀವಿ, ಸತ್ಯ ಹೊರಗಡೆ ಬಂದ ಮೇಲೆ ನಿಮ್ಮ ಮುಂದೆ ಇಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಗೃಹ ಸಚಿವರ ಹೇಳಿಕೆಯ ಅಗತ್ಯ ಇಲ್ಲ ಅನ್ನೋದು ಒಂದು ವಾದ. But being the home minister of the country, being the voice of the government, ಈ ಥರದ ಒಂದು ಪ್ರಸಂಗದಲ್ಲಿ ಇಷ್ಟು ದೊಡ್ಡ ದಾಳಿ ನಡೀತಲ್ಲ, ಇಷ್ಟು ದೊಡ್ಡ ಭದ್ರತಾ ಲೋಪ ಆಯ್ತಲ್ಲ, ಫಾರ್ಚುನೇಟ್ಲಿ ಏನೂ ಆಗಲಿಲ್ಲ. What if ಏನಾದರೂ ಆಗಿಬಿಟ್ಟಿದ್ದಿದ್ರೆ ಏನು ಗತಿ?
ಇಂಥದ್ದೊಂದು ಸನ್ನಿವೇಶ ಸೃಷ್ಟಿಯಾದಾಗ ಗೃಹ ಮಂತ್ರಿಗಳು ಬಂದು ಹೇಳಿ ಒಂದು ಒಂದು ಹೇಳಿಕೆ ಕೊಟ್ಟರೆ ಸರ್ಕಾರ ಈ ಪ್ರಸಂಗವನ್ನು, ಈ ಈ ಈ ಘಟನೆಯನ್ನು ಹೇಗೆ ನೋಡ್ತಿದೆ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಗೃಹ ಸಚಿವರು ಹೇಳಿಕೆ ಕೊಡಬೇಕು ಅಂತ ವಿಪಕ್ಷಗಳು ಪಟ್ಟಿಡಿದ್ರು. ಗೃಹ ಸಚಿವರು ಅದೇ ಸಂದರ್ಭದಲ್ಲಿ ಒಂದು ಖಾಸಗಿ ಟಿ ವಿ ಸಂದರ್ಶನದಲ್ಲಿ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಪ್ರಧಾನಮಂತ್ರಿಯವರು ಸಂಸತ್ತಿನ ಹೊರಗಡೆ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಆದರೆ on the floor of the house ಹೇಳಿಕೆ ಕೊಡಿ ಅಂತ ಗೃಹ ಮಂತ್ರಿಗಳನ್ನ, ಪ್ರಧಾನಮಂತ್ರಿಗಳನ್ನ ಕೇಳಿದಾಗ ಅವರು ಯಾಕೆ ಅದನ್ನು ಮಾಡ್ತಾ ಇಲ್ಲ ಅನ್ನೋದನ್ನು ಕೂಡ ಕೆಲವು ವಿಷಯಗಳು ಅರ್ಥ ಆಗೋದಿಲ್ಲ. ಹಿಂದೆ ಮಣಿಪುರದ ಗಲಭೆಯ ವಿಚಾರದಲ್ಲೂ ಕೂಡ ಪ್ರಧಾನಮಂತ್ರಿಗಳು ಮಾತಾಡಬೇಕು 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 ಅಂತ ಇಡೀ ಸದನ ಹಾಳಾಗೋಗಿತ್ತು. ಯಾಕೆಂದರೆ ಇಡೀ ಸದನ ನಡೆದಿರಲಿಲ್ಲ, ಕೆಲಸಗಳೇ ನಡೆದಿರಲಿಲ್ಲ, ಅಪೋಸಿಷನ್ ಪಾರ್ಟಿಯವರು ಪಟ್ಟು ಹಿಡಿದಿದ್ರು. ಆಗಲೂ ಕೂಡ ಪ್ರಧಾನಮಂತ್ರಿಯವರು ಮುಂದೆ ಬಂದು ಹೇಳಿಕೆ ಕೊಡಲಿಲ್ಲ. ಈಗ ಗೃಹ ಸಚಿವರು ಪ್ರಧಾನಿಯವರು ಹೇಳಿಕೆ ಕೊಡಬೇಕು ಅಂದಾಗ ಹೇಳಿಕೆ ಕೊಡ್ತಿಲ್ಲ. ಒಂದು ಸಲ ಬಂದು ಹೇಳಿಕೆ ಕೊಟ್ಟುಬಿಟ್ಟಿದ್ರೆ ಇದು ಮುಗಿದು ಹೋಗ್ಬಿಟ್ಟಿರೋದೇನೋ, ಇದು ಏನೋ ಉಗುರಿನಲ್ಲಿ ಹೋಗಬಹುದಾದಂಥ ಒಂದು ಸನ್ನಿವೇಶ ಅದು ಈ ಮಟ್ಟಕ್ಕೆ ಬೆಳೆದಿದೆ. ಯಾಕಿದು ಅನ್ನೋದು ಗೊತ್ತಲ್ಲ. ಏನು ಒಂದು ಹೇಳಿಕೆ ಕೊಡದ ಕೊಡಲಾರದೇ ಇರೋದಕ್ಕೆ ಏನು ಕಾರಣ ಅನ್ನೋದು ಅರ್ಥ ಆಗೋದಿಲ್ಲ. I don't know that there could be something, but probably had they had they obliged ಈ ನೂರ ನಲವತ್ತೊಂದು ಜನ ಎಂ ಪಿಗಳ ಅಮಾನತು ಆಗ್ತಾ ಇರಲಿಲ್ವೇನೋ, ಇದು ಪ್ರಶ್ನೆ. ಇದು ಈ ಈ ಥರದ ಸನ್ನಿವೇಶ ಈ ಸಿ Parliament ನಡೆಯೋದು ಯಾರ ದುಡ್ಡಿನಲ್ಲಿ? ನನ್ನ ದುಡ್ಡಿನಲ್ಲಿ, ನಿಮ್ಮ ದುಡ್ಡಿನಲ್ಲಿ, ನಮ್ಮೆಲ್ಲರ ಟ್ಯಾಕ್ಸ್ ದುಡ್ಡಿನಲ್ಲಿ ಅದು ನಡೆಯುತ್ತೆ. ಅದು ಸುಲಲಿತವಾಗಿ ನಡೆದು ಎಲ್ಲ ಶಾಸನಗಳು ಅಲ್ಲಿ ಚರ್ಚೆಯಾಗಿ ಶಾಸನ ರೂಪದಲ್ಲಿ ಜಾರಿಗೆ ಬರ್ತಾವೆ ಅಂತ ನಾವು ಅಂದ್ಕೊಳ್ತೀವಿ. ಶಾಸನ ಸಭೆ ಅದು ಶಾಸನ ಮಾಡಬೇಕಾದ ಸಭೆ, ಶಾಸನಗಳನ್ನು ಚರ್ಚೆ ಮಾಡಬೇಕಾದ ಸಭೆ, ಸುಲಲಿತವಾಗಿ ಇಲ್ಲಿ ಚರ್ಚೆ ಆಗಬೇಕು. ಇಲ್ಲಿ ತಪ್ಪು ಎಲ್ಲಾಗಿದೆ? ವಿರೋಧ ಪಕ್ಷಗಳ ಸಂಸದರು ಹಠ ಹಿಡಿದು ಕೂತ್ಕೊಂಡ್ರಲ್ಲ, ಅಂದರೆ ಅವರು ಹೇಳಿಕೆ ಕೊಡೋ ತನಕ ನಾವು ಸಂಸತ್ತು ನಡೆಯೋದಕ್ಕೆ, ಅಧಿವೇಶನ ನಡೆಯೋದಕ್ಕೆ ಬಿಡೋದಿಲ್ಲ ಅನ್ನೋ ರೀತಿಯ ಹಠ ಇದೆಯಲ್ಲ, ಆ ಹಠದ ತಪ್ಪು ಒಂದು ಕಡೆ ಆದರೆ, ಸದನವನ್ನು ಎಲ್ಲರನ್ನೂ ಒಟ್ಟು ಸೇರಿಸಿ ಮುಂದೆ ಕರ್ಕೊಂಡು ಹೋಗಿ ಸದನ ನಡೆಸಬೇಕಾದ ಹೊಣೆಗಾರಿಕೆ ಯಾವಾಗಲೂ ಸರ್ಕಾರಕ್ಕಿರುತ್ತೆ. ಇವತ್ತು ಪಾರ್ಲಿಮೆಂಟ್ರಿ ಅಫೇರ್ಸ್ ಮಿನಿಸ್ಟರ್ ಆಗಿರೋದು pralhad joshi, ಅವರ ಮೇಲೆ ಹೊಣೆ ಇದೆ. Arun Jaitley ಅವರು ಇದ್ದಾಗ ಆ ಥರದ ಕೆಲಸಗಳು ಮಾಡ್ತಿದ್ರು ಅವರು. He he would go out and talk to people, get them along, ಈ ಥರದ ಕೆಲಸಗಳು ನಡೀತಿತ್ತಲ್ಲ. ಈಗ ಯಾಕೆ ಆಗ್ತಾ ಇಲ್ಲ? ಒಂದು ಸರ್ಕಾರದ ಕಡೆಯಿಂದ ಆ ಥರದ ಒಂದು ಇನಿಷಿಯೇಟಿವ್ ಹೋಗಬೇಕು, ಎಲ್ಲರನ್ನೂ ಒಳಗಡೆ ಕರ್ಕೊಂಡು ಬರೋ ಥರದ ಇನಿಷಿಯೇಟಿವ್ ಹೋಗಬೇಕು. ಇನ್ನೊಂದು, ಆಪೋಸಿಷನ್ ಎಂ ಪಿಗಳು ಹಠಮಾರಿತನವನ್ನು ಬಿಡಬೇಕು. ಇದು ಎರಡೂ ಆದಾಗ ಮಾತ್ರ ಸದನ ಸರಿಯಾಗಿ ನಡೀಲಿಕ್ಕೆ ಸಾಧ್ಯ ಆಗುತ್ತೆ. ಒಂದೇನೆಂದರೆ, ಉಪರಾಷ್ಟ್ರಪತಿ, ಸಭಾಪತಿ ಧನಕರ್ ಅವರು ಹೇಳಿ ಕಳಿಸಿದ್ರು ಕೂಡ ಅಪೋಸಿಷನ್ ಎಂ ಪಿಗಳು ಬಂದಿಲ್ಲ ಅನ್ನೋದೊಂದು ಆರೋಪ ಇದೆ. That's also wrong. Why should they why should they not go?
ಸಂಧಾನ ಮಾತಾಡೋಣ ಬನ್ನಿ ಅಂತ ಕರೆದಾಗ, ಅದು ಅಥಾರಿಟಿ ಇರುವವರು ಕರೆದಾಗ ಹೋಗಬೇಕಾಗತ್ತೆ. ಹೋಗದೇ ಇದ್ದಾಗ you are defying it. ಇದೊಂದು ಇದೊಂದು ಕನ್ಫ್ರಂಟೇಷನ್ನೇ ಆಗಿಬಿಡಲಿ ಅನ್ನೋ ರೀತಿಯ ಧೋರಣೆ ಆಗುತ್ತೆ. When confrontation becomes a priority over conciliation, conciliation should be the approach. ಅದಿಲ್ಲದೆ ಕನ್ಫ್ರಂಟೇಷನ್ನೇ ಅಪ್ರೋಚ್ ಅಂತಾದಾಗ ಈ ಥರದ ಒಂದು ಏನೋ ಕಗ್ಗಂಟುಗಳಾಗ್ಬಿಡ್ತವೆ. ಈ ಕಗ್ಗಂಟು ಯಾಕಾಯಿತು, ಇದನ್ನು ಬಗೆಹರಿಸೋದು ಹೇಗೆ ಅಂತ basically this is this is not a new phenomenon, this is been happening. But ಈಗ ಅದು ಬಿಡಿಸಲಾಗದ ರೀತಿಯ ಕಗ್ಗಂಟಾಗಿರಬಹುದಾಗಿರೋದು ಯಾಕೆ ಅಂತಂದರೆ ಪರಸ್ಪರ ಅಪನಂಬಿಕೆ ಏನು ಅಂತ ನನಗನ್ಸುತ್ತೆ. ಆಪೋಸಿಷನ್ ಪಾರ್ಟಿಯವರ ಬಗ್ಗೆ ಆಡಳಿತ ಪಕ್ಷದವರಿಗಿರಬಹುದಾದ ಅಪನಂಬಿಕೆ ಆ್ಯಂಡ್ ವೈಸ್ ವರ್ಸಾ ಇದಿದೆಯಲ್ಲ, ಈ ಅಪನಂಬಿಕೆಯನ್ನು ಹೋಗ ಹೋಗಲಾಡಿಸೋರು ಯಾರು? This is the priority, we all must think ಅಂತ ನನಗನ್ಸೋದು. ಇದು who will bell the cat, ಬೆಕ್ಕಿಗೆ ಗಂಟೆ ಕಟ್ಟುವವರು ಯಾರು ಅಂತ ಹೇಳ್ತಾರಲ್ಲ, ಒಂದು ಹೆಜ್ಜೆ ಮುಂದೆ ಹೋಗಿ ಆಯಿತು sir let's sort it out ಅಂತ ಮಾಡಬೇಕಲ್ಲ ಯಾರು ಯಾರು ಮಾಡ್ಬೋದು? ಬಹುಶಃ pralhad joshi ಅವರು ಮಾಡಬೇಕೇನೋ. Will he do it? I don't know. I am just raising a question. ಉತ್ತರ ನನ್ನ ಹತ್ರನೂ ಇಲ್ಲ. ಯಾಕೆ ಹೀಗಾಯಿತು ಅನ್ನೋದಕ್ಕೂ ನನ್ನ ಹತ್ರ ಉತ್ತರ ಇಲ್ಲ. ಏನು ಮಾಡಬಹುದು ಅನ್ನೋದಕ್ಕೂ ನನ್ನ ಹತ್ರ ಉತ್ತರ ಇಲ್ಲ. ನನ್ನ ಹತ್ರ ಇರೋದು ಬರೀ ಪ್ರಶ್ನೆ ಅಷ್ಟೇ. ಆ ಪ್ರಶ್ನೆನೇ ನಿಮ್ಮ ಮುಂದೆ ಇಟ್ಟಿದ್ದೀನಿ. Let's see if will get the answer. Thank you.